ಉತ್ತರ ಮತ್ತೆ ಪೂರ್ವ ಎಷ್ಟಿರಬೇಕು? ಇದು ಸೀಕ್ರೆಟ್ ಅಲ್ವಾ? ಇದಕ್ಕೆ ನಾವು ಎಷ್ಟು ಹೈಟ್ ಮಾಡಿರ್ತೀವಿ, 11 ಅಡಿ ಅಂತ ಹೇಳಿದ್ವಲ್ಲ, 11, ಅದೇ 11 ಇಲ್ಲಿ ಹಾಕ್ಬೇಕು. ಪೂರ್ವಕ್ಕೂ ಅಷ್ಟೇ 11 ಅಡಿ ಮಾಡಬೇಕು. This is a secret. ಇದು ಡಿವೈಡೆಡ್ ಬೈ 2, ಹೈಟಲ್ಲಿ ಡಿವೈಡೆಡ್ ಬೈ 2 ಪಶ್ಚಿಮ ಮತ್ತೆ ದಕ್ಷಿಣ. ಇದು ಉತ್ತರ ಮತ್ತೆ ಪೂರ್ವದಲ್ಲಿ ಹೈಟ್ ನಾವು ಎಷ್ಟು ಮಾಡ್ತೀವಿ ಅಷ್ಟು. ಎಲ್ಲಿ? ಉತ್ತರದಲ್ಲಿ. ಸಿ, ಒಬ್ಬೊಬ್ರಿಗೆ ಜಮೀನು ಜಾಸ್ತಿ ಇರ್ತದೆ, ಜಾಗನೂ ಜಾಸ್ತಿ ಇರುತ್ತೆ. ನೀವು ಈ ತರ ಮಾಡ್ಕೋಬಹುದು. ಸಿ, ಇದರಲ್ಲಿ ಎರಡರಷ್ಟು ಇರಬೇಕು. ಆದ್ರೆ ಪಶ್ಚಿಮ ಮತ್ತು ದಕ್ಷಿಣ 11 ಅಡಿ ಹೈಟ್ ಮಾಡಿದ್ರೆ 5.5 ದಾಟಬಾರದು, ವಿತ್ ಕಾಂಪೌಂಡ್ ಸೇರಿ. ಅರ್ಥ ಆಯ್ತಲ್ಲ? ಕಾಂಪೌಂಡ್ ಇದು ಅಷ್ಟೇ, ಕಾಂಪೌಂಡ್ ಸೇರಿ ಇದು 11 ದಾಟಬಾರ್ದು ಪೂರ್ವ, ಉತ್ತರನೂ 11 ದಾಟಬಾರ್ದು, 11 ಅಡಿ. ಪಶ್ಚಿಮ ಮತ್ತೆ ದಕ್ಷಿಣ 5.5 ಅಡಿ ದಾಟಬಾರದು. ಈಗ.